ಆ್ಯಂಡ್ ಈ ಟ್ರೈಲರ್ ಅನ್ನೋದು ಸರ್, it's like ಈಗ ನಾವು ಯಾರೋ ಮೀಟ್ ಮಾಡ್ತಿಲ್ಲ, "ಹಾಯ್, I'm Ramesh Aravind" ಅಂದ್ರೆ ನೀವು ಶೇಕ್ ಹ್ಯಾಂಡ್ಸ್ ಮಾಡ್ತಿರಲ್ಲ, ಈ ಹ್ಯಾಂಡ್ ಶೇಕ್ ಇದೆಯಲ್ಲ, ಆ ಥರ ಒಂದು ಟ್ರೈಲರ್ ಅನ್ನೋದು it is how you introduce yourself to the audience. ಇದು ಆಡಿಯನ್ಸ್ಗೆ ಸಿಗುವಂಥ ಮೊದಲನೇ ಹ್ಯಾಂಡ್ ಶೇಕು, ಒಂದು ಚಿತ್ರದ ಬಗ್ಗೆ ಒಂದು ಫಸ್ಟ್ ಇಂಪ್ರೆಷನ್, ಮೊದಲನೇ ಅನಿಸಿಕೆ ಅಂತ ಫಾರ್ಮ್ ಆಗೋದೇ ಒಂದು ಟ್ರೈಲರಿಂದ. ಹಾಗಾಗಿ ಟ್ರೈಲರ್ ಬಹಳ ಮುಖ್ಯ ಆಗುತ್ತೆ. ಅದೇ ಮುಖ್ಯವಾದ ಇನ್ವಿಟೇಷನ್ ಆಗುತ್ತೆ. ಈ ಚಿತ್ರವನ್ನು ನೋಡಬೇಕಾ ನೋಡಬಾರ್ದಾ ಅಂತ ಆಡಿಯನ್ಸ್ ಡಿಸೈಡ್ ಮಾಡಕ್ಕೆ ಮುಖ್ಯವಾದ ಕಾರಣ ಒಂದು ಟ್ರೈಲರ್ ಆಗುತ್ತೆ. ಅದನ್ನ ನೋಡಿದಾಗ, ಆನಂದ್, you done a fabulous job ಅನ್ನಿಸ್ತು ನನಗೆ. ಏನು ನನಗೆ ಇಷ್ಟ ಆಗ್ತದೆ, ಇವರು ಎಲ್ಲೂ ನೋಡಿ, ಇಲ್ಲಿ ನೋಡಿ, ಇದೊಂದು ಸ್ಮಾಲ್ ಸೆಟಪ್ ಅಂತ ಅನಿಸ್ಬೋದು, ಬಟ್ ಅಲ್ಲೊಂದು ಥಿಂಕಿಂಗ್ ಇದೆ. ಆ ಡಿಸೈನ್ ನೋಡಿ, ಈ ಫಾಂಟ್ ನೋಡಿ, ಎಲ್ಲದ್ರ ಹಿಂದೆ ಯಾರೋ ಯೋಚನೆ ಮಾಡ್ತಿದ್ದಾರೆ. There is a mind behind ಅಂತ ಅನ್ಸುತ್ತೆ. I think it's you. ಈ ನೀವು ಕಾಂಪೇರ್ ಮಾಡಿದಾಗಲೇ ಗೊತ್ತಾಗ್ತಿದೆ. ಆ ಥರ ಒಬ್ಬರು ಡೈರೆಕ್ಟರ್ ಬಹಳ ಮುಖ್ಯ, somebody who applies his mind to everything in a film. ಅದನ್ನು ಅದ್ಭುತವಾಗಿ ಮಾಡಿದ್ದಾರೆ ಅನ್ಸುತ್ತೆ. And to top it all, entire cast look so nice. You are introduced as a sweet as a dessert and spicy as ಇದು ಅಂತ ಇಬ್ರು ಹೀರೋಯಿನ್ಸ್ ಆಗಲಿ, Ani, of course I've already talked about it. Correct ಟೈಮ್ಗೆ ದುಡ್ಡು ಕೊಡುವಂಥ ಪ್ರೊಡ್ಯೂಸರ್ ಅಂತೆ. ಮೇಡಮ್, ಒಂದ್ಸಲ ಹ್ಯಾಂಡ್ ಶೇಕ್ ಕೊಟ್ಬಿಡಿ. ಇದು ಭಾಳ ಮುಖ್ಯ ಅದು. ಎಸ್, ಪ್ಲೀಸ್. ಈ ಥರ ಪ್ರೊಡ್ಯೂಸರ್ ಇರಬೇಕು. ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ. ಇಡೀ ತಂಡವೇ ಬಹಳ ಬಹಳ ಲವಲವಿಕೆಯಿಂದ ಮಾಡಿದ್ದಾರೆ. There is some see, ಇದು ಒಂಥರ ಒಂದು ಹೊಸ ಫ್ಲೇವರಲ್ಲಿ ಇದೆ ಅನ್ಸುತ್ತೆ. ಅದು ಬಹಳ ಮುಖ್ಯ. ಬರ್ತಿರುವಂಥ ಚಿತ್ರಗಳ ಮಧ್ಯೆ ಇದು ಬೇರೆ ಥರ ಒಂದು ಚಿತ್ರ ಆಗುತ್ತೆ, ಒಂದು ಬೇರೆ ಥರ ಮನರಂಜನೆ ಆಗುತ್ತೆ. ಕಾಮಿಡಿ ಇದೆ, ಬಟ್ ಬೇರೆ ಥರ ಕಾಮಿಡಿ ಅಂತ ಒಂದು ಫೀಲ್ ಬರ್ತಾ ಇದೆ. ಇದು ಬಹಳ ಮುಖ್ಯ ಅನ್ಸುತ್ತೆ. With such a good team and Shivamani ಅವರು, ಇವರು ಎಂಥ ಶಾರ್ಟ್ಸ್ಗಳು ಗೊತ್ತಾ? ಶಿವಮಣಿ ಡೈರೆಕ್ಟರ್ ಆಗಿದ್ದಾಗ ಆ ಕಾಲದಲ್ಲಿ ಶಿವಮಣಿ ಶಾರ್ಟ್ಸ್ ಬಗ್ಗೆನೇ ಡಿಸ್ಕಷನ್ ಆಗೋದು. ಅಷ್ಟು ಅದ್ಭುತವಾದಂಥ ಡೈರೆಕ್ಟರ್ ಶಿವಮಣಿ ಒಳ್ಳೆ ರೋಲ್ ಮಾಡಿದರೆ ಗೊತ್ತಾಯಿತು. To all the actors, to the entire crew, all the best, all the best, all the best. ಒಳ್ಳೇದಾಗಲಿ. ಕೊನೆಗೆ ಏನೇ ಮದುವೆ ಹೋಗಿ, ಏನೇ ಗ್ರ್ಯಾಂಡ್ನೆಸ್ಸು ಏನೇ ಇರಲಿ, ಕೊನೆಗೆ ಊಟ ಚೆನ್ನಾಗಿರ್ಬೇಕು ಅಲ್ವಾ? ಮದುವೆ ಊಟ ಸೂಪರಪ್ಪ ಅಂತ ಹೇಗೆ ಊಟದ ರುಚಿ ಡಿಸೈಡ್ ಮಾಡುತ್ತೋ, ಅದೇ ಥರ ಕೊನೆಗೆ ಆ ಥಿಯೇಟರ್ಲಿ ಆ ಜನ ನೋಡಿದಾಗ ಒಂದು ಸೂಪರ್ ರುಚಿ ಕೊಡುವಂಥ ಚಿತ್ರ ಆಗಲಿ. Chef Chidambara, good luck to the entire team. Good luck, good luck.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.